ಬೃಹತ್ ಪ್ರತಿಭಟನೆ. ದೇಶಾದ್ಯಂತ ದಲಿತರ ಮೇಲೆ ಆಗುತ್ತಿರುವ ದೌರ್ಜನ್ಯ ಖಂಡಿಸಿ ದಲಿತ ಸಂಘರ್ಷ ಸಮಿತಿಯ ಜೀವನಹಳ್ಳಿಯ ನಾರಾಯಣ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು.
ಬೇಕೇ ಬೇಕು. ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ದಲಿತರನ್ನ ಹಣವನ್ನು ಲೂಟಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕು.
ಸರ್, ನನ್ನ ಹೆಸರು ಜೀವನಹಳ್ಳಿ ನಾರಾಯಣ್ ಅಂತ. ಪ್ರೊಫೆಸರ್ ಬಿ ಕೃಷ್ಣಪ್ಪ ದಲಿತ ಸಂಘರ್ಷ ಸಮಿತಿಯಲ್ಲಿ ರಾಜ್ಯಾಧ್ಯಕ್ಷರ ಕೆಲಸ ಮಾಡ್ತಾ ಇದ್ದೀರಿ. ಏನು ಇವತ್ತು ಒಂದಿನ ಧರಣಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಂತೆ. ದೇಶದಾದ್ಯಂತ ದಲಿತರ ಮೇಲೆ ದೌರ್ಜನ್ಯಗಳು ನಡೀತೈತೆ. ಕರ್ನಾಟಕದಲ್ಲಿ ಮೊನ್ನೆ ಕೊಪ್ಪಳ ಆಯಿತು, ಇವಾಗ ತಮಿಳುನಾಡಲ್ಲಿ BSP ನಾಯಕರಾದಂಥವ್ರನ್ನ ಆಡು ಹಗಲಲ್ಲಿ ಕೊಲೆ ಮಾಡವ್ರೆ. ಏನು ಸರ್ಕಾರಗಳು ಈ ಥರ ನಡೀತಾ ಇದ್ರೆ ಹೋರಾಟಗಾರರಿಗೆ ಬೆಲೆನೇ ಇಲ್ದಿರ ಆತೈತೆ. ಇದರಿಂದ ಏನು ಸರ್ಕಾರ ಇದೇ ಥರ ಇದ್ದಾಗ ಆ ಹೋರಾಟಗಾರರಿಗೆ ಒಂದು ನ್ಯಾಯ ಕೇಳೋಕೆ ಒಂದು ಯಾರು ಮುಂದೆ ಬರೋಂಥ ಪರಿಸ್ಥಿತಿಯಲ್ಲಿ ಇರ್ತಾರೆ. ಈ ಸಮಯದಲ್ಲಿ ನೋಡಿ, ಸರ್ಕಾರಗಳು ಎಲ್ಲ ಉದ್ಧಾರ ಉದ್ಧಾರ ಅಂತ ಹೇಳ್ತಾರೆ. ಒಂದು ಕಡೆ ದಲಿತರಿಗೆ ಧ್ವನಿಗೂಡಿಸ್ಬೇಕಾದ್ರೆ ಯಾವ ಥರ ಇವ್ರನ್ನ ಮಟ್ಟ ಹಾಕಬೇಕು ಅಂತ ಈ ಸರ್ಕಾರಗಳು ಇದು ಮಾಡ್ತಾವ್ರೆ. ಏನೋ ಅವರು ಮಾಡೋಂಥ ಹಣಗಳನ್ನು ಲೂಟಿ ಮಾಡೋದು, ಅದು ಹಣಗಳನ್ನು ಲೂಟಿ ಮಾಡಿದ್ರೆ ಸಹ ಅದನ್ನು ಕೇಳಕ್ಕೆ ಹೋದರೆ ಕೂಡ ಏನೋ ಇವ್ನಿಗೊಂದು ಮಾಡಬೇಕು, ಇವ್ನಿಗೇನೋ ಒಂದು ಮಾಡಬೇಕು, ಅವರಿಂದ ಏನೋ ಒಂದು ಮಸಿ ಬೇಕಂದ್ಬಿಟ್ಟು ಏನೋ ಈ ಥರ ಒಂದು ಹತ್ಯೆಗಳು ಮಾಡ್ತಾ ಇರ್ತಾರೆ. ಯಾರಂದರೆ ಹೋರಾಟಗಾರರು, ಈ ಮಹಿಳೆಯರಿಗಾಗ್ಲಿ ರಾತ್ರಿ ಭದ್ರತೆ ಇಲ್ಲ. ಎಲ್ಲನೂ ಒಂದು ಠಾಣೆಗಳಾಗ ಒಂದು ಪರಿಸ್ಥಿತಿಯಲ್ಲಿ ಓನು ಎಮರ್ಜೆನ್ಸಿಗೆ ಏನಂದರೆ ಅಲ್ಲೂ ಕೇಸೇ ತಗೊಂಡು ಹಾಕಿಲ್ಲ. ಈ ಥರ ಪರಿಸ್ಥಿತಿಗಳಾಗ್ತಾ ಇದ್ದರೆ ಈ ನಿರ್ಗತಿಕರು ಮತ್ತು ಕಡು ಬಡವರಿಗೆ ಎಲ್ಲಿ ನ್ಯಾಯ ಸಿಗ್ತದಂತ ನಮ್ಮದೊಂದು ಕೂಗು. ಎಲ್ಲ ಒಂದು ನ್ಯಾಯ ಸಿಗಲಿ ಎಲ್ಲರಿಗೂ, ವರ್ಗದವ್ರಿಗೆ, ಎಲ್ಲ ವರ್ಗದವ್ರಿಗೂ ಅಂತ ಇಲ್ಲ. ಈ ಸಮಾಜದಲ್ಲಿ ತುಳಿತಕ್ಕೊಳಪಟ್ಟವ್ರು ಎಲ್ಲರೂ ನಮ್ಮವರೇ, ಅಣ್ಣ ತಮ್ಮ. ಅವ್ರು ನ್ಯಾಯ ಸಿಗಲಿ ಅಂತ ಒಂದು ದಿನದ ಒಂದು ಧರಣಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಸರ್.